ಕಾಂಗ್ರೆಸ್ ಶಾಸಕನ ಪುತ್ರನಿಗೆ ಈಗ bitcoin ಸಂಕಷ್ಟ ಎದುರಾಗಿದೆ. ನಲಪಾಡ್ bitcoin ಹಗರಣದಲ್ಲಿ ಸಿಕ್ಕಾಕೊಂಡಿರೋದು, ಈತನನ್ನ SIT ಈಗ ಆರೋಪಿ ಮಾಡಿರೋದು. ಮೊಹಮ್ಮದ್ ನಲಪಾಡ್ನನ್ನ SIT ಆರೋಪಿ ಮಾಡಿದೆ. ನಲಪಾಡ್ಗೆ ನೋಟಿಸ್ ಕೂಡ ನೀಡಿದ್ದಾರೆ SIT ಅಧಿಕಾರಿಗಳು. ಫೆಬ್ರವರಿ 7ನೇ ತಾರೀಕು ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಅನ್ನ ನೀಡಲಾಗಿದೆ. ಶ್ರೀಕಿ ಜೊತೆಗೆ ಅವ್ಯವಹಾರಕ್ಕೆ ಕೈ ಜೋಡಿಸಿದ ಆರೋಪ ಈಗ ಮೊಹಮ್ಮದ್ ನಲಪಾಡ್ ಮೇಲೆ ಕೇಳಿ ಬಂದಿದೆ. ಯೂತ್ ಕಾಂಗ್ರೆಸ್ನ ಮುಖಂಡ ಆಗಿರುವಂತ ನಲಪಾಡ್ ಈಗ ಸದ್ಯಕ್ಕೆ ಈ bitcoin ವಿಚಾರದ ಆರೋಪವನ್ನ ಎದುರಿಸ್ತಾ ಇರೋದು. ಶ್ರೀಕಿ ಜೊತೆ ಸೇರ್ಕೊಂಡು ಅವ್ಯವಹಾರಕ್ಕೆ ಕೈ ಜೋಡಿಸಿದ ಆರೋಪವನ್ನ ಈಗ mohammed nalapad ಎದುರಿಸ್ತಿರುವ ಹಿನ್ನೆಲೆ ಫೆಬ್ರವರಿ 7ನೇ ತಾರೀಕು ವಿಚಾರಣೆಗೆ ಹಾಜರಾಗುವಂತೆ ವಿಶೇಷ ತನಿಖಾ ತಂಡ ಈಗ ನೋಟಿಸ್ ಅನ್ನ ನೀಡಿದೆ ಮೊಹಮ್ಮದ್ ನಲಪಾಡ್ಗೆ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ನಾಗರಾಜ್ ಈಗ ಫೋನ್ ಸಂಪರ್ಕದಲ್ಲಿ. ನಾಗರಾಜ್, ಏನೆಲ್ಲ ಅಪ್ಡೇಟ್ಸ್ ಕೊಡ್ತೀರಿ ವಿಚಾರವಾಗಿ?
ಶ್ರೀಪಾದ್, ಏನು ಕಳೆದ ಬಿಜೆಪಿ ಸರ್ಕಾರದಲ್ಲಿ ನಡೆದಿದ್ದಂಥ ಬಿಟ್ಕಾಯಿ ಹಗರಣವನ್ನ ರಾಜ್ಯ ಕಾಂಗ್ರೆಸ್ ಸರ್ಕಾರ ಬಂದ ಕೂಡಲೇ SIT ರಚನೆ ಮಾಡಿ ಇದರ ಮರು ತನಿಖೆಗೆ ಆದೇಶ ಮಾಡಿತ್ತು. ಆ ಒಂದು ಪ್ರಕರಣದಲ್ಲಿ ಈಗ ಕಾಂಗ್ರೆಸ್ ಮುಖಂಡ ಮತ್ತೆ ಯೂತ್ ಕಾಂಗ್ರೆಸ್ನಲ್ಲಿ ಸಕ್ರಿಯ ಆಗಿರ್ತಕ್ಕಂಥ ಮೊಹಮ್ಮದ್ ನಲಪಾಡ್ಗೆ ಎರಡನೇ ಬಾರಿಗೆ ನೋಟಿಸ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಮೊದಲಿಗೆ ಅವರನ್ನ ಏನು ಶ್ರೀಕಿ ಜೊತೆ ಸೇರ್ಕೊಂಡು ಸಾಕಷ್ಟು ಬಿಟ್ಕಾಯಿನ್ಗಳನ್ನ ಹ್ಯಾಕ್ ಮಾಡಿ ಅದನ್ನ ಹಣವನ್ನಾಗಿ ಮಾರ್ಪಡಿಸ್ಕೊಂಡಿದ್ದಾರೆ ಅಂತೇಳಿ ಆರೋಪ ಇತ್ತು. ಈ ಹಿನ್ನೆಲೆಯಲ್ಲಿ ಮೊದಲ ಬಾರಿ ನೋಟಿಸ್ ಕೊಟ್ಟು SIT ಅವರನ್ನ ವಿಚಾರಣೆ ಮಾಡಿ ನಂತರ ಅವರನ್ನ ಆರೋಪಿಯನ್ನ ಆಗಿ ಮಾಡಿ ಈಗ ಎರಡನೇ ಬಾರಿಗೆ ನೋಟಿಸ್ ಅನ್ನ ಜಾರಿ ಮಾಡಿರ್ತಕ್ಕಂಥದ್ದು. ಫೆಬ್ರವರಿ 7ನೇ ತಾರೀಕು ಖುದ್ದು ವಿಚಾರಣೆಗೆ ಹಾಜರಾಗಬೇಕು ಅಂತೇಳಿ ಮೊಹಮ್ಮದ್ ನಲಪಾಡ್ಗೆ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು. ಒಂದ್ ವೇಳೆ ಈಗ ಆರೋಪಿ ಆಗಿರೋದ್ರಿಂದ ಮೊಹಮ್ಮದ್ ನಲಪಾಡ್ ಏನಾದ್ರು ವಿಚಾರಣೆಗೆ ಸರಿಯಾಗಿ ಸ್ಪಂದಿಸದೆ ಹೋದ್ರೆ ಅಥವಾ ವಿಚಾರಣೆಯಿಂದ ತಪ್ಪಿಸಿಕೊಳ್ಳುವ ಒಂದು ಪ್ರಯತ್ನವನ್ನು ಮಾಡಿದ್ರೆ ತನಿಖಾಧಿಕಾರಿಗಳು ಬಂಧನ ಮಾಡುವ ಭೀತಿ ಕೂಡ ಇರ್ತಕ್ಕಂಥದ್ದು. ಹೀಗಾಗಿ ಮೊಹಮ್ಮದ್ ನಲಪಾಡ್ ಈ ಒಂದು ನೋಟಿಸ್ ಅನ್ನ ಪ್ರಶ್ನೆ ಮಾಡಿ ಶೀಘ್ರವೇ ಕಾನೂನು ಹೋರಾಟವನ್ನು ಕೂಡ ಶುರು ಮಾಡೋ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇರ್ತಕ್ಕಂಥದ್ದು ಶ್ರೀಪಾದ್.
ಓಕೆ, thank you ಮಾಹಿತಿಗಾಗಿ ನಾಗರಾಜ್. ಕಾಂಗ್ರೆಸ್ ಶಾಸಕನ ಪುತ್ರನಿಗೆ ಈಗ bitcoin ಸಂಕಷ್ಟ ಎದುರಾಗಿದೆ. ನಲಪಾಡ್ bitcoin ಹಗರಣದಲ್ಲಿ ಸಿಕ್ಕಾಕೊಂಡಿರೋದು, ಈತನನ್ನ SIT ಈಗ ಆರೋಪಿ ಮಾಡಿರೋದು. ಮೊಹಮ್ಮದ್ ನಲಪಾಡ್ನನ್ನ SIT ಆರೋಪಿ ಮಾಡಿದೆ. ನಲಪಾಡ್ಗೆ ನೋಟಿಸ್ ಕೂಡ ನೀಡಿದ್ದಾರೆ SIT ಅಧಿಕಾರಿಗಳು. ಫೆಬ್ರವರಿ 7ನೇ ತಾರೀಕು ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಅನ್ನ ನೀಡಲಾಗಿದೆ. ಶ್ರೀಕಿ ಜೊತೆಗೆ ಅವ್ಯವಹಾರಕ್ಕೆ ಕೈ ಜೋಡಿಸಿದ ಆರೋಪ ಈಗ ಮೊಹಮ್ಮದ್ ನಲಪಾಡ್ ಮೇಲೆ ಕೇಳಿ ಬಂದಿದೆ. ಯೂತ್ ಕಾಂಗ್ರೆಸ್ನ ಮುಖಂಡ ಆಗಿರುವಂತ ನಲಪಾಡ್ ಈಗ ಸದ್ಯಕ್ಕೆ ಈ bitcoin ವಿಚಾರದ ಆರೋಪವನ್ನ ಎದುರಿಸ್ತಾ ಇರೋದು. ಶ್ರೀಕಿ ಜೊತೆ ಸೇರ್ಕೊಂಡು ಅವ್ಯವಹಾರಕ್ಕೆ ಕೈ ಜೋಡಿಸಿದ ಆರೋಪವನ್ನ ಈಗ mohammed nalapad ಎದುರಿಸ್ತಿರುವ ಹಿನ್ನೆಲೆ ಫೆಬ್ರವರಿ 7ನೇ ತಾರೀಕು ವಿಚಾರಣೆಗೆ ಹಾಜರಾಗುವಂತೆ ವಿಶೇಷ ತನಿಖಾ ತಂಡ ಈಗ ನೋಟಿಸ್ ಅನ್ನ ನೀಡಿದೆ ಮೊಹಮ್ಮದ್ ನಲಪಾಡ್ಗೆ.
ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ನಾಗರಾಜ್. ಈಗ ಫೋನ್ ಸಂಪರ್ಕದಲ್ಲಿ. ನಾಗರಾಜ್, ಏನೆಲ್ಲ ಅಪ್ಡೇಟ್ಸ್ ಕೊಡ್ತೀರಿ ವಿಚಾರವಾಗಿ?
ಶ್ರೀಪಾದ್, ಏನು ಕಳೆದ ಬಿಜೆಪಿ ಸರ್ಕಾರದಲ್ಲಿ ನಡೆದಿದ್ದಂಥ ಬಿಟ್ಕಾಯಿ ಹಗರಣವನ್ನ ರಾಜ್ಯ ಕಾಂಗ್ರೆಸ್ ಸರ್ಕಾರ ಬಂದ ಕೂಡಲೇ SIT ರಚನೆ ಮಾಡಿ ಇದರ ಮರು ತನಿಖೆಗೆ ಆದೇಶ ಮಾಡಿತ್ತು. ಆ ಒಂದು ಪ್ರಕರಣದಲ್ಲಿ ಈಗ ಕಾಂಗ್ರೆಸ್ ಮುಖಂಡ ಮತ್ತೆ ಯೂತ್ ಕಾಂಗ್ರೆಸ್ನಲ್ಲಿ ಸಕ್ರಿಯ ಆಗಿರ್ತಕ್ಕಂಥ ಮೊಹಮ್ಮದ್ ನಲ್ಪಾಡ್ಗೆ ಎರಡನೇ ಬಾರಿಗೆ ನೋಟಿಸ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಮೊದಲಿಗೆ ಅವರನ್ನ ಏನು ಶ್ರೀಕಿ ಜೊತೆ ಸೇರ್ಕೊಂಡು ಸಾಕಷ್ಟು ಬಿಟ್ಕಾಯಿನ್ಗಳನ್ನ ಹ್ಯಾಕ್ ಮಾಡಿ ಅದನ್ನ ಹಣವನ್ನಾಗಿ ಮಾರ್ಪಡಿಸ್ಕೊಂಡಿದ್ದಾರೆ ಅಂತೇಳಿ ಆರೋಪ ಇತ್ತು. ಈ ಹಿನ್ನೆಲೆಯಲ್ಲಿ ಮೊದಲ ಬಾರಿ ನೋಟಿಸ್ ಕೊಟ್ಟು SIT ಅವರನ್ನ ವಿಚಾರಣೆ ಮಾಡಿ ನಂತರ ಅವರನ್ನ ಆರೋಪಿಯನ್ನ ಆಗಿ ಮಾಡಿ ಈಗ ಎರಡನೇ ಬಾರಿಗೆ ನೋಟಿಸ್ ಅನ್ನ ಜಾರಿ ಮಾಡಿರ್ತಕ್ಕಂಥದ್ದು. ಫೆಬ್ರವರಿ 7ನೇ ತಾರೀಕು ಖುದ್ದು ವಿಚಾರಣೆಗೆ ಹಾಜರಾಗಬೇಕು ಅಂತೇಳಿ ಮೊಹಮ್ಮದ್ ನಲ್ಪಾಡ್ಗೆ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು. ಒಂದು ವೇಳೆ ಈಗ ಆರೋಪಿ ಆಗಿರೋದ್ರಿಂದ ಮೊಹಮ್ಮದ್ ನಲ್ಪಾಡ್ ಏನಾದ್ರು ವಿಚಾರಣೆಗೆ ಸರಿಯಾಗಿ ಸ್ಪಂದಿಸದೆ ಹೋದ್ರೆ ಅಥವಾ ವಿಚಾರಣೆಯಿಂದ ತಪ್ಪಿಸಿಕೊಳ್ಳುವ ಒಂದು ಪ್ರಯತ್ನವನ್ನು ಮಾಡಿದ್ರೆ ತನಿಖಾಧಿಕಾರಿಗಳು ಬಂಧನ ಮಾಡುವ ಭೀತಿ ಕೂಡ ಇರ್ತಕ್ಕಂಥದ್ದು. ಹೀಗಾಗಿ ಮೊಹಮ್ಮದ್ ನಲ್ಪಾಡ್ ಈ ಒಂದು ನೋಟಿಸ್ ಅನ್ನ ಪ್ರಶ್ನೆ ಮಾಡಿ ಶೀಘ್ರವೇ ಕಾನೂನು ಹೋರಾಟವನ್ನು ಕೂಡ ಶುರು ಮಾಡೋ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಶ್ರೀಪಾದ್.
ಓಕೆ, thank you ಮಾಹಿತಿಗಾಗಿ ನಾಗರಾಜ್. ಕಾಂಗ್ರೆಸ್ ಶಾಸಕನ ಪುತ್ರನಿಗೆ ಈಗ ಬಿಟ್ಕಾಯಿನ್ ಸಂಕಷ್ಟ ಎದುರಾಗಿದೆ. ನಲಪಾಡ್ ಬಿಟ್ ಕಾಯಿನ್ ಹಗರಣದಲ್ಲಿ ಸಿಕ್ಕಾಕೊಂಡಿರೋದು, ಈತನನ್ನ SIT ಈಗ ಆರೋಪಿ ಮಾಡಿರೋದು. ಮೊಹಮ್ಮದ್ ನಲಪಾಡ್ನನ್ನ SIT ಆರೋಪಿ ಮಾಡಿದೆ. ನಲಪಾಡ್ಗೆ ನೋಟಿಸ್ ಕೂಡ ನೀಡಿದ್ದಾರೆ SIT ಅಧಿಕಾರಿಗಳು. ಫೆಬ್ರವರಿ 7ನೇ ತಾರೀಕು ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಅನ್ನ ನೀಡಲಾಗಿದೆ. ಶ್ರೀಕಿ ಜೊತೆಗೆ ಅವ್ಯವಹಾರಕ್ಕೆ ಕೈ ಜೋಡಿಸಿದ ಆರೋಪ ಈಗ ಮೊಹಮ್ಮದ್ ನಲಪಾಡ್ ಮೇಲೆ ಕೇಳಿ ಬಂದಿದೆ. ಯೂತ್ ಕಾಂಗ್ರೆಸ್ನ ಮುಖಂಡ ಆಗಿರುವಂತ ನಲಪಾಡ್ ಈಗ ಸದ್ಯಕ್ಕೆ ಈ ಬಿಟ್ಕಾಯಿನ್ ವಿಚಾರದ ಆರೋಪವನ್ನ ಎದುರಿಸ್ತಾ ಇರೋದು. ಶ್ರೀಕಿ ಜೊತೆ ಸೇರ್ಕೊಂಡು ಅವ್ಯವಹಾರಕ್ಕೆ ಕೈ ಜೋಡಿಸಿದ ಆರೋಪವನ್ನ ಈಗ ಮೊಹಮ್ಮದ್ ನಲಪಾಡ್ ಎದುರಿಸ್ತಿರುವ ಹಿನ್ನೆಲೆ ಫೆಬ್ರವರಿ 7ನೇ ತಾರೀಕು ವಿಚಾರಣೆಗೆ ಹಾಜರಾಗುವಂತೆ ವಿಶೇಷ ತನಿಖಾ ತಂಡ ಈಗ ನೋಟಿಸ್ ಅನ್ನ ನೀಡಿದೆ ಮೊಹಮ್ಮದ್ ನಲಪಾಡ್ಗೆ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ನಾಗರಾಜ್. ಈಗ ಫೋನ್ ಸಂಪರ್ಕದಲ್ಲಿ. ನಾಗರಾಜ್, ಏನೆಲ್ಲ ಅಪ್ಡೇಟ್ಸ್ ಕೊಡ್ತೀರಿ ವಿಚಾರವಾಗಿ?
ಶ್ರೀಪಾದ್, ಏನು ಕಳೆದ ಬಿಜೆಪಿ ಸರ್ಕಾರದಲ್ಲಿ ನಡೆದಿದ್ದಂಥ ಬಿಟ್ಕಾಯಿ ಹಗರಣವನ್ನ ರಾಜ್ಯ ಕಾಂಗ್ರೆಸ್ ಸರ್ಕಾರ ಬಂದ ಕೂಡಲೇ SIT ರಚನೆ ಮಾಡಿ ಇದರ ಮರು ತನಿಖೆಗೆ ಆದೇಶ ಮಾಡಿತ್ತು. ಆ ಒಂದು ಪ್ರಕರಣದಲ್ಲಿ ಈಗ ಕಾಂಗ್ರೆಸ್ ಮುಖಂಡ ಮತ್ತೆ ಯೂತ್ ಕಾಂಗ್ರೆಸ್ನಲ್ಲಿ ಸಕ್ರಿಯ ಆಗಿರ್ತಕ್ಕಂಥ ಮೊಹಮ್ಮದ್ ನಲ್ಪಾಡ್ಗೆ ಎರಡನೇ ಬಾರಿಗೆ ನೋಟಿಸ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಮೊದಲಿಗೆ ಅವರನ್ನ ಏನು ಶ್ರೀಕಿ ಜೊತೆ ಸೇರ್ಕೊಂಡು ಸಾಕಷ್ಟು ಬಿಟ್ಕಾಯಿನ್ಗಳನ್ನ ಹ್ಯಾಕ್ ಮಾಡಿ ಅದನ್ನ ಹಣವನ್ನಾಗಿ ಮಾರ್ಪಡಿಸ್ಕೊಂಡಿದ್ದಾರೆ ಅಂತೇಳಿ ಆರೋಪ ಇತ್ತು. ಈ ಹಿನ್ನೆಲೆಯಲ್ಲಿ ಮೊದಲ ಬಾರಿ ನೋಟಿಸ್ ಕೊಟ್ಟು SIT ಅವರನ್ನ ವಿಚಾರಣೆ ಮಾಡಿ ನಂತರ ಅವರನ್ನ ಆರೋಪಿಯನ್ನ ಆಗಿ ಮಾಡಿ ಈಗ ಎರಡನೇ ಬಾರಿಗೆ ನೋಟಿಸ್ ಅನ್ನ ಜಾರಿ ಮಾಡಿರ್ತಕ್ಕಂಥದ್ದು. ಫೆಬ್ರವರಿ 7ನೇ ತಾರೀಕು ಖುದ್ದು ವಿಚಾರಣೆಗೆ ಹಾಜರಾಗಬೇಕು ಅಂತೇಳಿ ಮೊಹಮ್ಮದ್ ನಲ್ಪಾಡ್ಗೆ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು. ಒಂದು ವೇಳೆ ಈಗ ಆರೋಪಿ ಆಗಿರೋದ್ರಿಂದ ಮೊಹಮ್ಮದ್ ನಲ್ಪಾಡ್ ಏನಾದ್ರು ವಿಚಾರಣೆಗೆ ಸರಿಯಾಗಿ ಸ್ಪಂದಿಸದೆ ಹೋದ್ರೆ ಅಥವಾ ವಿಚಾರಣೆಯಿಂದ ತಪ್ಪಿಸಿಕೊಳ್ಳುವ ಒಂದು ಪ್ರಯತ್ನವನ್ನು ಮಾಡಿದ್ರೆ ತನಿಖಾಧಿಕಾರಿಗಳು ಬಂಧನ ಮಾಡುವ ಭೀತಿ ಕೂಡ ಇರ್ತಕ್ಕಂಥದ್ದು. ಹೀಗಾಗಿ mohammad nalapad ಈ ಒಂದು ನೋಟಿಸ್ ಅನ್ನ ಪ್ರಶ್ನೆ ಮಾಡಿ ಶೀಘ್ರವೇ ಕಾನೂನು ಹೋರಾಟವನ್ನು ಕೂಡ ಶುರು ಮಾಡೋ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಶ್ರೀಪಾದ್.
ಓಕೆ, thank you ಮಾಹಿತಿಗಾಗಿ ನಾಗರಾಜ್.
ಕಾಂಗ್ರೆಸ್ ಶಾಸಕನ ಪುತ್ರನಿಗೆ ಈಗ bitcoin ಸಂಕಷ್ಟ ಎದುರಾಗಿದೆ. ನಲಪಾಡ್ bitcoin ಹಗರಣದಲ್ಲಿ ಸಿಕ್ಕಾಕೊಂಡಿರೋದು, ಈತನನ್ನ SIT ಈಗ ಆರೋಪಿ ಮಾಡಿರೋದು. ಮೊಹಮ್ಮದ್ ನಲಪಾಡ್ನನ್ನ SIT ಆರೋಪಿ ಮಾಡಿದೆ. ನಲಪಾಡ್ಗೆ ನೋಟಿಸ್ ಕೂಡ ನೀಡಿದ್ದಾರೆ SIT ಅಧಿಕಾರಿಗಳು. ಫೆಬ್ರವರಿ 7ನೇ ತಾರೀಕು ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಅನ್ನ ನೀಡಲಾಗಿದೆ. ಶ್ರೀಕಿ ಜೊತೆಗೆ ಅವ್ಯವಹಾರಕ್ಕೆ ಕೈ ಜೋಡಿಸಿದ ಆರೋಪ ಈಗ ಮೊಹಮ್ಮದ್ ನಲಪಾಡ್ ಮೇಲೆ ಕೇಳಿ ಬಂದಿದೆ. ಯೂತ್ ಕಾಂಗ್ರೆಸ್ನ ಮುಖಂಡ ಆಗಿರುವಂತ ನಲಪಾಡ್ ಈಗ ಸದ್ಯಕ್ಕೆ ಈ bitcoin ವಿಚಾರದ ಆರೋಪವನ್ನ ಎದುರಿಸ್ತಾ ಇರೋದು. ಶ್ರೀಕಿ ಜೊತೆ ಸೇರ್ಕೊಂಡು ಅವ್ಯವಹಾರಕ್ಕೆ ಕೈ ಜೋಡಿಸಿದ ಆರೋಪವನ್ನ ಈಗ mohammed nalapad ಎದುರಿಸ್ತಿರುವ ಹಿನ್ನೆಲೆ ಫೆಬ್ರವರಿ 7ನೇ ತಾರೀಕು ವಿಚಾರಣೆಗೆ ಹಾಜರಾಗುವಂತೆ ವಿಶೇಷ ತನಿಖಾ ತಂಡ ಈಗ ನೋಟಿಸ್ ಅನ್ನ ನೀಡಿದೆ ಮೊಹಮ್ಮದ್ ನಲಪಾಡ್ಗೆ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ನಾಗರಾಜ್ ಈಗ ಫೋನ್ ಸಂಪರ್ಕದಲ್ಲಿ. ನಾಗರಾಜ್, ಏನೆಲ್ಲ ಅಪ್ಡೇಟ್ಸ್ ಕೊಡ್ತೀರಿ ವಿಚಾರವಾಗಿ?
ಶ್ರೀಪಾದ್, ಏನು ಕಳೆದ ಬಿಜೆಪಿ ಸರ್ಕಾರದಲ್ಲಿ ನಡೆದಿದ್ದಂಥ ಬಿಟ್ಕಾಯಿ ಹಗರಣವನ್ನ ರಾಜ್ಯ ಕಾಂಗ್ರೆಸ್ ಸರ್ಕಾರ ಬಂದ ಕೂಡಲೇ SIT ರಚನೆ ಮಾಡಿ ಇದರ ಮರು ತನಿಖೆಗೆ ಆದೇಶ ಮಾಡಿತ್ತು. ಆ ಒಂದು ಪ್ರಕರಣದಲ್ಲಿ ಈಗ ಕಾಂಗ್ರೆಸ್ ಮುಖಂಡ ಮತ್ತೆ ಯೂತ್ ಕಾಂಗ್ರೆಸ್ನಲ್ಲಿ ಸಕ್ರಿಯ ಆಗಿರ್ತಕ್ಕಂಥ ಮೊಹಮ್ಮದ್ ನಲಪಾಡ್ಗೆ ಎರಡನೇ ಬಾರಿಗೆ ನೋಟಿಸ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಮೊದಲಿಗೆ ಅವರನ್ನ ಏನು ಶ್ರೀಕಿ ಜೊತೆ ಸೇರ್ಕೊಂಡು ಸಾಕಷ್ಟು ಬಿಟ್ಕಾಯಿನ್ಗಳನ್ನ ಹ್ಯಾಕ್ ಮಾಡಿ ಅದನ್ನ ಹಣವನ್ನಾಗಿ ಮಾರ್ಪಡಿಸ್ಕೊಂಡಿದ್ದಾರೆ ಅಂತೇಳಿ ಆರೋಪ ಇತ್ತು. ಈ ಹಿನ್ನೆಲೆಯಲ್ಲಿ ಮೊದಲ ಬಾರಿ ನೋಟಿಸ್ ಕೊಟ್ಟು SIT ಅವರನ್ನ ವಿಚಾರಣೆ ಮಾಡಿ ನಂತರ ಅವರನ್ನ ಆರೋಪಿಯನ್ನ ಆಗಿ ಮಾಡಿ ಈಗ ಎರಡನೇ ಬಾರಿಗೆ ನೋಟಿಸ್ ಅನ್ನ ಜಾರಿ ಮಾಡಿರ್ತಕ್ಕಂಥದ್ದು. ಫೆಬ್ರವರಿ 7ನೇ ತಾರೀಕು ಖುದ್ದು ವಿಚಾರಣೆಗೆ ಹಾಜರಾಗಬೇಕು ಅಂತೇಳಿ ಮೊಹಮ್ಮದ್ ನಲಪಾಡ್ಗೆ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು. ಒಂದು ವೇಳೆ ಈಗ ಆರೋಪಿ ಆಗಿರೋದ್ರಿಂದ ಮೊಹಮ್ಮದ್ ನಲಪಾಡ್ ಏನಾದ್ರು ವಿಚಾರಣೆಗೆ ಸರಿಯಾಗಿ ಸ್ಪಂದಿಸದೆ ಹೋದ್ರೆ ಅಥವಾ ವಿಚಾರಣೆಯಿಂದ ತಪ್ಪಿಸಿಕೊಳ್ಳುವ ಒಂದು ಪ್ರಯತ್ನವನ್ನು ಮಾಡಿದ್ರೆ ತನಿಖಾಧಿಕಾರಿಗಳು ಬಂಧನ ಮಾಡುವ ಭೀತಿ ಕೂಡ ಇರ್ತಕ್ಕಂಥದ್ದು. ಹೀಗಾಗಿ ಮೊಹಮ್ಮದ್ ನಲಪಾಡ್ ಈ ಒಂದು ನೋಟಿಸ್ ಅನ್ನ ಪ್ರಶ್ನೆ ಮಾಡಿ ಶೀಘ್ರವೇ ಕಾನೂನು ಹೋರಾಟವನ್ನು ಕೂಡ ಶುರು ಮಾಡೋ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇರ್ತಕ್ಕಂಥದ್ದು ಶ್ರೀಪಾದ್.
ಓಕೆ, thank you ಮಾಹಿತಿಗಾಗಿ ನಾಗರಾಜ್.